ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆದ ಪ್ರಕರಣ ಖಂಡಿಸಿ ತಾಲೂಕು ಆದಿ karnataka ಮಹಾಸಭಾ ಮತ್ತು ವಿವಿಧ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಶೂ ಎಸೆದ ಕಿಡಿಗೇಡಿ ವಕೀಲ ರಾಕೇಶ್ ಕಿಶೋರ್ ಬಂಧಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಗೂ ಮುನ್ನ ಜಮಾಯಿಸಿದಂತಹ ಪ್ರತಿಭಟನಾಕಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಿಂದ ಘೋಷಣೆ ಕೂಗುತ್ತಾ ಮೆರವಣಿಗೆ ಮುಖಾಂತರ ಮಿನಿ ವಿಧಾನಸೌಧ ಮುಂಭಾಗ ಪ್ರತಿಭಟಿಸಿದರು. ನಂತರ ಪ್ರತಿಭಟನೆಯನ್ನ ಉದ್ದೇಶಿಸಿ ಮೈಸೂರಿನ ಶ್ರೀ ಜ್ಞಾನಪ್ರಕಾಶ್ ಸ್ವಾಮೀಜಿ ಮಾತನಾಡಿ, ಶೋಷಿತ ಸಮುದಾಯದ ವ್ಯಕ್ತಿ ಯಾವುದೇ ಅಧಿಕಾರ, ಪದವಿ, ಉನ್ನತ ಹುದ್ದೆ ಪಡೆಯಬಾರದು ಎನ್ನುವುದೇ ಇವರ ಒಂದು ಸ್ಪಷ್ಟ ಉದ್ದೇಶವಾಗಿದೆ. ಸಂವಿಧಾನದ ಆಶಯಗಳನ್ನ ಗಾಳಿಗೆ ತೂರಿ ಈ ಸಂವಿಧಾನ ನಮಗೆ ಇಷ್ಟ ಇಲ್ಲ ಎಂಬ ಸಂದೇಶವನ್ನ ರವಾನಿಸುತ್ತಿದ್ದಾರೆ. ಇದನ್ನು ನಾಗರಿಕ ಸಮಾಜ ಅರ್ಥ ಮಾಡಿಕೊಳ್ಳಬೇಕು ಎಂದು ಹೇಳಿದರು.
ಪೌರಕಾರ್ಮಿಕ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ಎಲ್ಲ ಸಮುದಾಯದ ಅಧಿಕಾರಿಗಳು, ಸಂಘ ಸಂಸ್ಥೆಯವರು ಮತ್ತೆ ಎಲ್ಲರೂ ಕೂಡ ನೈತಿಕವಾಗಿ ಬೆಂಬಲ ಕೊಡ್ತಾ ಇದ್ದಾರೆ. ಆದ್ರಿಂದ ಈ ಸಂದರ್ಭದಲ್ಲಿ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಹೇಳೋದಂದ್ರೆ, ಈ ಪ್ರತಿಭಟನಾ ರ್ಯಾಲಿಯಲ್ಲಿ ಎಲ್ಲಾ ಜನಪ್ರತಿನಿಧಿಗಳು ನಾವೆಲ್ಲ ಒಟ್ಟಿನಿಂದ ಹೇಳ್ತಕ್ಕಂಥದ್ದು ಏನಂದ್ರೆ, ಆತನ್ನ ಗಡಿಪಾರು ಮಾಡ್ಬೇಕು, ಮತ್ತೆ ಸುಮೋಟೋ ಕೇಸ್ ಹಾಕಿ ಆತನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಬೇಕು ಅನ್ನೋದು ಈ ಸಂದರ್ಭದಲ್ಲಿ ನಾನು ಹೇಳೋದ್ರ ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಬುದ್ಧಿಜೀವಿಗಳಿಗೆ ಮಾತಾಡ್ಲಿಕ್ಕೆ ಅನುವು ಮಾಡ್ಕೊಡ್ತೀವಿ. ಹಾಗಾಗಿ ಜೈ ಭೀಮ್, ಜೈ ಭಾರತ್. ನನ್ನ ಮಾತಿಗೆ ವಿರಾಮ ಹೇಳ್ತೀವಿ. ಪ್ರಥಮವಾಗಿ
ತಾಲೂಕಿನ ಸರ್ವ ಸಮುದಾಯದ ಮುಖಂಡರು ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರಿಗೆ ನಮನಗಳನ್ನ, ಜೈವಿ ವಂದನೆಗಳನ್ನ ಸಲ್ಲಿಸಿ, ದೇಶ ಉಳ್ಕೊಂಡಿರೋದು ಪ್ರತಿಭಟನೆ ಮಾಡಿ ಇದಕ್ಕೆ ಏನು ಗವರ್ನರ್ಗೆ ಎಸೆದಂತ ಶೂನ ಅವರ ಆಪಾದನೆ ಮಾಡಿದಂತ ಯಾರು ಆ ನ್ಯಾಯವಾದಿಯವರಿಗೆ
ನಾವು ನೀವು ಎಲ್ಲ ಬಂದಿರತಕ್ಕಂಥ ಹಿಂದುಳಿದ ವರ್ಗದವರು, ಎಲ್ಲ ಜನಾಂಗದವರು ಒಂದು ಪಾಲಿಸಿ, ಏನು ಆಗಿರ್ತಕ್ಕಂಥ ಕೃತ್ಯವನ್ನು ಖಂಡಿಸಿ, ಅವರಿಗೆ ಏನು ಒಂದು ಸುವ್ಯವಸ್ಥಿತವನ್ನು ಮಾಡಿದಂತ ವಕೀಲರಿಗೆ ಬಂಧಿಸಿ ಅವರನ್ನು ಗಡಿಪಾರು ಮಾಡಬೇಕಂತ ಸ್ವಾಮಿ ಸ್ವಾಮೀಜಿಯನ್ನು ಆದೇಶ ಮಾಡಿದ್ದಾರೆ.
ಅದೆಲ್ಲ ನಾವು ಕೂಡ.
ನಮ್ಮ ಸಂವಿಧಾನ ನಮ್ಮ ಸಂವಿಧಾನ ಒಂದಿಲ್ಲ ಅಂದಿದ್ರೆ ಇಡೀ ದೇಶ ಏನ್ ಛಿದ್ರ ಛಿದ್ರವಾಗಿತ್ತು, ಅದನ್ನೆಲ್ಲ ಅಖಂಡತೆಗೆ ಒಳಪಟ್ಟು ಭಾರತ ದೇಶದ ಪ್ರಜೆಗಳಾದ ನಾವು ಅಂತ ಹೇಳ್ಕೊಳ್ಳಿಕ್ಕೆ ಎಷ್ಟು ಹೆಮ್ಮೆ ಇದೆ ನಮ್ಗೆ. ಅದು ಬಿಟ್ಟು ಭಾರತ ದೇಶದ ಪ್ರಜೆಗಳಾದ ನಾವು ಅಂತ ಯಾವ್ದೋ ಒಂದು ಜಾತಿನ ಒಂದು ಧರ್ಮನ ಹೇಳ್ಕೊಂಡ್ರೆ ಈ ದೇಶ ಉದ್ಧಾರ ಆಗುತ್ತಾ? ಇದನ್ನ ಯೋಚನೆ ಮಾಡ್ಬೇಕಲ್ವಾ? ಹಾಗಾಗಿ ಕೋಟೆಯ ಎಲ್ಲ ನನ್ನ ಬಂಧುಗಳು, ಎಲ್ಲ ಸಮುದಾಯದ ಮುಖಂಡರು ಇವತ್ತು ಬಹಳ ಉತ್ತಮವಾಗಿರ್ತಕ್ಕಂತಹ ಒಂದು ಬಂದ್ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಇದು ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ನಾವು ಗೌರವವನ್ನು ಕೊಡ್ತಾ ಇದ್ದೇವೆ. ಕೋಟೆಯಲ್ಲಿರ್ತಕ್ಕಂಥ ಜನ, ಡೆಲ್ಲಿಲಿರ್ತಕ್ಕಂಥವ್ರು, ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥವ್ರು, ನೀವು ಯಾವ ಸಂವಿಧಾನ ಗೌರವ ಕೊಡ್ತಾ ಇದ್ದೀರಿ?